ಹೋಗಿ ಜಗಳ ತಡಿತಾನೆ ಇದ್ರಿ. ಸೊ ಅಷ್ಟು ಕೂಲ್ ಆಗಿರುವಂತ ವ್ಯಕ್ತಿ ಇಲ್ಲಿ ಈ ರೇಂಜ್ಗೆ ಲಾಂಗು ಮಚ್ಚೆಲ್ಲ ಹಿಡ್ಕೊಂಡು ಹೇಗೆ ಸರ್?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ಶಿಶಿರ್ ಅವ್ರಿಗೂ ನಮಸ್ಕಾರ. Aishwarya, thank you so much for coming, it's pleasure. ನಮ್ಮ ತಂದೆ ತಾಯಿಯವರಿದ್ದಾರೆ ಆ್ಯಂಡ್ ಅದಿತಿ, thank you, ನಮ್ಮ cinema heroine. And media and press ಪ್ರತಿಯೊಬ್ಬರಿಗೂ thanks. Avinash, ಎಲ್ಲರೂ ಇದ್ದಾರೆ ಇಲ್ಲಿ. ಆ, ಖುಷಿ ಆಗ್ತಾ ಇದೆ. ಆ್ಯಂಡ್ ಬಿಗ್ ಬಾಸಲ್ಲಿ ಆಗಿದ್ದು I think ಬರೀ ನಾನು ತಡೆದಿರೋದು ಮಾತ್ರ ತೋರಿಸ್ಯಾರೆ, ಬಟ್ ಅಲ್ಲೂ ಜಗಳ ಆಡಿದ್ದೀನಿ, ಕಿರ್ಚಾಡಿದ್ದೀನಿ, ಕೂಗಾಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ಎಡಿಟ್ ಆಗುತ್ತೆ, ಸೊ ಅದೇನು ಮಾಡೋಕ್ಕಾಗಲ್ಲ. ಒಂದೂವರೆ ಅವರ್ ಏನು ತೋರಿಸ್ಬೇಕೋ ಅದು ತೋರಿಸ್ಯಾರೆ. But definitely that side of me also is there. ನಾನು ಆ್ಯಂಗರ್ ಫೇಸು ಇತ್ತು ಬಿಗ್ ಬಾಸಲ್ಲಿ. ಯಾ,
ಸೂಪರ್ ಸೂಪರ್, ಜೋರಾದ ಚಪ್ಪಾಳೆ. ಸೊ ಈಗ ನಾನು ಕೀರ್ತಿರಾಜ್ ಸರ್ ಬಗ್ಗೆ ಹೇಳಲೇಬೇಕು. ನಾನು ಕೂಡ ಒಂದು ಆರ್ಟಿಸ್ಟ್. ನನ್ನ ಜೊತೆ ಅಂದ್ರೆ ನಾನು ಅವ್ರ ಜೊತೆ ಆಕ್ಟ್ ಮಾಡುವಂತ ಒಂದು ಸಣ್ಣ ಭಾಗ್ಯ ಸಿಕ್ತು. ಯೂಶಲಿ ಇತ್ತೀಚಿನ ದಿನಗಳಲ್ಲಿ ಆ, ಒಂದು ಸೀರಿಯಲ್ ಮಾಡಲಿ ಅಥವಾ ಒಂದು ಸಿನಿಮಾ ಮಾಡಲಿ, ಹೀರೋಯಿನ್ ಆಗಲಿ ಹೀರೋಗಳಾಗ್ಲಿ, I don't I am sorry for this. So caravan ಬೇಕು ನಮಗೆ, ಈ ಥರ ಟ್ರೀಟ್ಮೆಂಟೇ ಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ, ತಪ್ಪಲ್ಲ. ಅದೇ ರೀತಿ ಡಿಮ್ಯಾಂಡ್ ಮಾಡೋದು ಸರಿಯೂ ಅಲ್ಲ. ಆದ್ರೆ ಅಷ್ಟು ದೊಡ್ಡ ವ್ಯಕ್ತಿ ನಮ್ಮ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡುವಾಗ ನಮ್ ಜೊತೆ ಕುತ್ಕೊಂಡು ಊಟ ಮಾಡ್ತಾರೆ, ನಾ ಮಾಡುವ ಸಣ್ಣ ಪುಟ್ಟ ತರಲೆಯಲ್ಲಿ ಅವರು ಭಾಗಿಯಾಗ್ತಾರೆ. ನಮ್ ಜೊತೆ ಅವರ ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್ನ ಹೇಳ್ಕೊಂಡು ತುಂಬಾ ಸರಳವಾಗಿದ್ರು. ಆ ಸರಳತೆ ನಿಮ್ಮಲ್ಲೂ ಇದೆ ಅಂತ ಆ, ನಾವು ಬಿಗ್ ಬಾಸ್ ಅಲ್ಲಿ ನೋಡಿದ್ವಿ. ಇಲ್ಲಿ ಡೆಡ್ ಆಪೋಸಿಟ್ ಆಗಿದೆ. ಸೊ ನಿಮ್ಮ ತಂದೆಯವರ ಬಗ್ಗೆ ಒಂದ್ ಎರಡು ಮಾತು.
ಆ್ಯಕ್ಚುಲಿ ಒಂದು ಇನ್ಸ್ಪಿರೇಷನ್ ಅಂದರೆ ನಮ್ಮ ತಂದೆಯವರೇ ನನಗೆ.
ಹೂ
I think first institution ಅಂತ ನಾವೇನು ಅಂತೀವೋ, I think ಅದು ಮನೆಯಿಂದನೇ ಬರೋದು ಫಸ್ಟು. ಸೊ ನಮ್ಮ ತಂದೆಯವರನ್ನ ನೋಡ್ಕೊಂಡು ಬೆಳೆದಿರೋದು ನಾನು.
ಖಂಡಿತ.
ಸೊ ಇವತ್ತೂ ಅವ್ರ ಶೂಟಿಂಗ್ ಎಂಟು ಗಂಟೆ ಅಂದರೆ ಏಳು ಗಂಟೆಗೆ ಮಮ್ಮಿಗೆ ಹೇಳಿ ರೆಡಿಯಾಗಿ ಕರೆಕ್ಟ್ ಆನ್ ಟೈಮ್ ಸೆಟ್ಟಲ್ಲಿ ಇರ್ತಾರೆ. I think we have just, ನಾನು ನಮ್ಮ ಅಕ್ಕ ಅದನ್ನ ಜಸ್ಟ್ ಪಾಲ್ಸ್ಕೊಂಡ್ ಬಂದಿದ್ದೀವಿ ಅಷ್ಟೇ. ನಾನು ಶೂಟಿಂಗ್ ನಾನು ಫಸ್ಟ್ ಸಿನಿಮಾ ಸ್ಟಾರ್ಟ್ ಮಾಡೋಗ್ಲು ಅವ್ರು ಹೇಳಿದ ಒಂದೇ ಮಾತು, ಚಿಕ್ಕವರು ದೊಡ್ಡವರು ಅಂತ ಒಂದು ಗೌರವ ಇರಬೇಕು, everything will follow, success will follow ಅಂತ. ಯಾ,
ಓಕೆ, ಈಗ ವೇದಿಕೆ ಮೇಲೆ ಕೀರ್ತಿರಾಜ್ ಸರ್ ಅವರು ಬರಬೇಕು ಅಂತ ವಿನಂತಿ. ಹಾಗೆ ಇವತ್ತು ಬನ್ನಿ ಸರ್, ಇರಿ ಇರಿ.
ಓಕೆನಾ?
ಇಲ್ಲ ಸರ್, ನೀವಿನ್ನೂ ಯಂಗ್ ಅಂಡ್ ಎನರ್ಜೆಟಿಕ್. ಇವತ್ತು ನಮ್ ಜೊತೆ biggboss ಕಂಟೆಸ್ಟೆಂಟ್ಸ್ ಯಾರೆಲ್ಲ biggboss ನೋಡ್ತಿದ್ರಿ ಅಂತ ನಾನು ಕೇಳಕ್ಕೆ ಹೋಗಲ್ಲ. ಇಲ್ಲಿರೋರು ಎಲ್ರು biggboss ನೋಡ್ತಿದ್ರಿ. ಅಂಡ್ ಅವ್ರು ಬಂದ ಕೂಡಲೇ ನೀವು ಮಾಡಿದಂತ ಶಬ್ದ ಅಂಡ್ ಆ ಒಂದು ಜೋಶ್. ಈಗ ನಾನು ಮೊದಲನೇದಾಗಿ ಶಿಶಿರ್ ಅವ್ರನ್ನ ವೇದಿಕೆ ಮೇಲೆ ಕರೀತೀನಿ. ಜೋರಾದ ಚಪ್ಪಾಳೆ.
ಹಾಗೂ biggboss ಅಲ್ಲಿ ತೊಂಬತ್ತೊಂದು ದಿನ ಅವರ ಒಂದು ಜರ್ನಿನ ಮಾಡಿದಂತ ಐಶ್ವರ್ಯ ಅವರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ. ಚಪ್ಪಾಳೆ ನಿಲ್ಲಿಸಬಾರ್ದು.
ಅಮ್ಮನೂ ಕರೆದು ಬಿಡಿ, ಅವನು ಕರೆದು.
ಸೊ ಪ್ಲೀಸ್ ಕಮ್ this. ನಮ್ಮ ಸಿನಿಮಾದ ಮುದ್ದಾದ ನಾಯಕಿ ಅದಿತಿ ರಾವ್ ಅವರು ಸ್ಟೇಜ್ ಮೇಲೆ ಬರ್ಬೇಕು ಅಂತ ಕೇಳ್ಕೊತೀನಿ. ಚಪ್ಪಾಳೆ ಚಪ್ಪಾಳೆ. ಸೊ ಒಂದು ಸಿನಿಮಾ ಸಕ್ಸಸ್ ಆಗ್ಬೇಕು ಅಥವಾ ಒಂದು ಸಿನಿಮಾ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ನಿರೂಪಕರು, ನಿರ್ಮಾಪಕ, ನಿರೂಪಕರಲ್ಲ, ನಿರ್ಮಾಪಕರು ಇರ್ಲೇಬೇಕು, ಹೌದಾ ಅಲ್ವೋ? ಸೊ ನಿರ್ಮಾ ನಿರ್ಮಾಪಕರ ಹೆಸರು ನಾನ್ ಹೇಳಲ್ಲ, ನೀವೆಲ್ಲರೂ ಹೇಳ್ಬಿಡಿ. ಸುರೇಶ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೂ ನಮ್ಮ ಡೈರೆಕ್ಟರ್ ಆದಂತ ಮುಮ್ತಾಜ್ ಮುರಳಿ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಹಾಗೆ ಈ ಸಿನಿಮಾದಲ್ಲಿ ಮತ್ತೊಬ್ಬರು ಆಕ್ಟ್ ಮಾಡಿದ್ದಾರೆ, ಅವರು ಅವಿನಾಶ್ ಅವರು, ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಸೊ ಯಾ, ನೀವ್ ಆಗ್ ಆಗ್ಲಿಂದ ಎಲ್ರು ಕುತೂಹಲದಿಂದ ಕಾಯ್ತಿದ್ದಂತ ಸಮಯ ಈಗ ಮೂಡಿದೆ. ಸೊ ಯಾವ್ದಕ್ಕೋಸ್ಕರ ನಾವೆಲ್ಲ ಆಗ್ಲಿಂದ ಕಾಯ್ತಿದ್ದಿದ್ದು?
ಟ್ರೈಲರ್.
ಸೊ ಮಾಡ್ಸ್ಕೊಂಡ್ವಾ launch?
ಮುಂಚೆ ಒಂದು ಸಣ್ಣ ಇದು Suresh.
Okay, there is some surprise. Sorry, ಒಂದು ಸರ್ಪ್ರೈಸ್ ಇದೆ.
ಅನಂತು.
ಅನಂತು ಅವರೇ ದಯವಿಟ್ಟು ಮೇ ವೇದಿಕೆ ಮೇಲೆ ಬರಬೇಕು, ಕ್ಷಮೆ ಇರಲಿ. Yes sir, please.
Thank you sir.
Meanwhile ನಾವು ನಮ್ಮ ಶಿಶಿರ್ ಅವ್ರ ಹತ್ರ ಒಂದೆರಡು ಮಾತಾಡೋಣ. ಕ್ಯೂಟಾಗಿ ಕಾಣಿಸ್ತಿದ್ದಾರಾ? ಸಾರಿ, ಇನ್ನು ಇನ್ನೂ ಇದೆ, ಇನ್ನೂ ಇದೆ.